ಸೊ ಇಬ್ರದ್ದು ಸೇಮ್ ಕಲರು ಈ ಥರದ್ದು. ನನಗೂ ಗೊತ್ತಿಲ್ಲ ಅವಳು ಆ ಕಲರ್ ಹಾಕೊಳ್ಳೋದು. ಅವಳು ತೊಗೊಂಡು ಬಂದಿದ್ಲು, ನಾನು ಇದು ಹಾಕ್ಕೊಂಡಿದ್ದೀನಿ ಹಂಗೆ.
ಓಕೆಮ್ಮ, ಓಕೆ ಓಕೆ, ಹಾಗೆ ಸ್ಮೈಲ್. ಓಕೆ, ಹಾಗಿದೆಯಾ? ಹಿಂಗೆ ನೋಡಿ, ಹಿಂಗೆ ಲುಕ್ ಈ ಕಡೆ ನೋಡಿ, ಸ್ಮೈಲ್ ಸ್ಮೈಲ್.
ಹರಿಣಿ, ಅರ್ಶಿಣಿ, ಹಾಯ್ ಮಾಡಿ ನೀವಿಬ್ರು.
ಹಾಸಿನಿ. ಹಾಯ್.
ನಿನ್ನ ಹೆಸರು ಹೇಳ್ಬಿಡು ಹೋಗ್ಲಿ. ಹೇಳು. ಅಲ್ಲಿ ಕೇಳ್ತಾ ಇಲ್ಲ ನಿಂಗೆ. ಹೇಳು. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to our channel. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಈಗ 8 ಗಂಟೆ ಆಯಿತು, 8:15 ಆಗೋಯ್ತು. ಸೊ ಈಗ ರೆಡಿಯಾಗಿದ್ದೀವಿ ನನ್ನ ಫ್ರೆಂಡ್ ಮನೆಗೆ Aarati function ಹೋಗೋದಕ್ಕೆ ಅಂತ. ನಾನು ಈ ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಇದು ಆಲ್ರೆಡಿ ಒನ್ ಟೈಮ್ ವೇರ್ ಮಾಡಿದ್ದೀನಿ. ಇದು ರತ್ನಂ ಸಿಲ್ಕಲ್ಲೇ ತೊಗೊಂಡಿದ್ದಲ್ವ. ಸೊ ಈ ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಸಿಂಪಲಾಗಿ ಸಾಕು, ನಾನ್ ವೆಜ್ ಊಟ ಅಲ್ವಾ. ಇನ್ನೊಂದೇನಪ್ಪ ಅಂದರೆ ನಾನ್ ವೆಜ್ ಊಟ ಮಾಡಿ ಸಾಂಬಾರು ಸಾರಿ ಸ್ಯಾರಿ ಫಂಕ್ಷನ್ಗೆಲ್ಲ ಹಾಕೊಂಡು ವೇರ್ ಮಾಡಿರ್ತೀವ, ಅದ್ರಲ್ಲಿ ನಾನ್ ವೆಜ್ ತಿಂದಿರ್ತೀವ, ವಾಷಿಂಗೆಲ್ಲ ಹಾಕಬೇಕು, ಸಖತ್ ತಲೆನೋವು ರೇಷ್ಮೆ ಸೀರೆ ಎಲ್ಲ ಹಾಕೊಂಡ್ರೆ. ಸೊ ಹಂಗಾಗಿ ಮತ್ತೆ ಶೆಕೆಗೆ ಇದೆ ಸಾಕು. ಕೀರ್ತನನು ನಾನು ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡಿದ್ದೀವಿ. ಸೊ ಇಬ್ರದ್ದು ಸೇಮ್ ಕಲರು ಈ ಥರದ್ದು. ನನಗೂ ಗೊತ್ತಿಲ್ಲ ಅವಳು ಆ ಕಲರ್ ಹಾಕೊಳ್ಳೋದು, ಅವಳು ತೊಗೊಂಡು ಬಂದಿದ್ಲು, ನಾನು ಇದು ಹಾಕ್ಕೊಂಡಿದ್ದೀನಿ. ಹಂಗೆ ಹರ್ಷ ವರ್ಷ ಹಂಗೆ. ಸೊ ರೆಡಿಯಾಗಿದ್ದೀವಿ, ಎಲ್ಲರೂ ರೆಡಿಯಾಗಿ ಹೊರಟಿದ್ದೀವಿ. ಈಗ ಹೋಗೋಣ, ಫಂಕ್ಷನ್ ಎಲ್ಲ ಹೇಗಾಗತ್ತೆ ಅಂತ ನೋಡೋಣ. ಸೊ ಚೆನ್ನಾಗಾಗಲಿ. ಹುಡುಗಿರಿಗೆ ಒಂದು ಆಸೆ ಇರುತ್ತಲ್ವ, ಬರ್ತಡೇ ಇಲ್ಲಾಂದರೆ Aarati ಫಂಕ್ಷನ್ನೇ ಗ್ರ್ಯಾಂಡ್ ಅವ್ರದ್ದು, ಅವ್ರು ಖುಷಿ ಪಡೋ ಅಂಥದ್ದು. ಹಂಗಾಗಿ ಖುಷಿ ಫಂಕ್ಷನ್ಗೆ ನಾವು ಎಲ್ಲರೂ ಖುಷಿಯಿಂದ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಹೇಗೋ ಆಯಿತು ಅಂತ ತೋರಿಸ್ತೀನಿ, ಸೆಲೆಬ್ರೇಟ್ ಮಾಡೋಣ.
ನನ್ನ ಮಗ ರೆಡಿಯಾಗಿ ಕನ್ನಡಿ ಮುಂದೆ ನಿಂತ್ಕೊಂಡು ಎಲ್ಲ ಹುಡುಗಿರ್ ಥರ ಯಾವ ಥರ ಕಾಣಿಸ್ತಿದ್ದೀನಿ ಅಂತ ನೋಡಿ. ಐಬ್ರೋ ಕೂಡ ಟಿಶ್ಯೂ ಪೇಪರ್ ತಗೊಂಡು ಒರೆಸ್ಕೊಳ್ತಾ ಇದ್ದಾನೆ. ಅವನಿಗೊಂದು ಕ್ರೇಜು ಕನ್ನಡಿ ಮುಂದೆ ನಿಂತ್ಕೊಳ್ಳೋದು. ಸೊ ಎಲ್ಲರೂ ಫೈನಲಿ ರೆಡಿಯಾಗಿ ಹೊರಟಿದ್ದೀವಿ. ನನ್ನ ಫ್ರೆಂಡ್ ಮನೆ ಇರೋದು ಹಳ್ಳಿನಲ್ಲಿ, ನಮ್ಮನೆಯಿಂದ ಒಂದು ಸ್ವಲ್ಪ ದೂರ ಆಗುತ್ತೆ. ಸೊ ಹಾಗಾಗಿ ಎಲ್ಲರೂ ರೆಡಿಯಾಗಿ ಸ್ವಲ್ಪ ಬೆಳಿಗ್ಗೆನೇ ಬೇಗ ಬನ್ನಿ ಬೇಗ ಬನ್ನಿ ಅಂತ ಹೇಳಿದ್ಲು. ಅಂದ್ರೂ 8:30 ಆಗೇ ಹೋಯಿತು. ಟಿಫನ್ ಎಲ್ಲ ಏನು ಮಾಡೋಕ್ಕೋಗಿಲ್ಲ, ಅಲ್ಲಿಗೇ ಟಿಫನಿಗೆ ಬರೋದಕ್ಕೆ ಹೇಳಿದ್ಲು. ಹಂಗಾಗಿ ಟಿಫನಿಗೇ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಎದ್ದು ಬೆಳಗ್ಗೆ ಸ್ನಾನ ಮಾಡಿ ರೆಡಿ ಆಗೋದ್ರೊಳಗೆ ಆಗೋಯ್ತು. ಬೈತಾಯಿದ್ರು ನನ್ನ ಹಸ್ಬೆಂಡು, ಎಷ್ಟು ಟೈಮ್ ಮಾಡ್ತೀರಾ ಅಂತ.
ಗೊತ್ತಲ್ಲ, ಲೇಡೀಸ್ ಅಂದರೆ ಸ್ವಲ್ಪ ರೆಡಿ ಆಗೋದು ಲೇಟೇನೆ. ಮಕ್ಕಳು ಎಲ್ಲರೂ ರೆಡಿಯಾಗಿ ಅವರು ಸ್ನಾನ, ನಾವೆಲ್ಲರೂ ರೆಡಿ ಆಗೋದ್ರೊಳಗೆ, ಅದರಲ್ಲಿ ಸ್ಯಾರಿ ಹಾಕೊಂಡು ರೆಡಿ ಆಗೋದಂದರೆ ಸ್ವಲ್ಪ ಲೇಟ್ ಅಲ್ವಾ, ಹಂಗಾಗಿ ಹೊರಟ್ವಿ ಮನೆಯಿಂದ. ನಾವು ಹೋಗೋದ್ರೊಳಗೆ ಪಾರ್ಲರವ್ರು ಬಂದು ಅವಳಿಗೆ ರೆಡಿ ಮಾಡ್ತಾಯಿದ್ರು ಖುಷಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ಬೋದು ಅವಳು ಹೇಗೆ ಕಾಣಿಸ್ತಿದ್ಲು ಅಂತ. ಇವತ್ತು ರೆಡಿ ಮಾಡಿದ್ಮೇಲೆ ಹೇಗೆ ಕಾಣಿಸ್ತಿದ್ದಾಳೆ ನೋಡಿ, ತುಂಬ ಚೆಂದ ಕಾಣಿಸ್ತಾ ಇದ್ಲು. ಹುಡುಗಿರ್ನ ಈ ಥರ ರೆಡಿ ಮಾಡಿ ನೋಡೋದಕ್ಕೆ ಒಂಥರ ಸಖತ್ ಖುಷಿ ಆಗುತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ ಹೆಣ್ಮಕ್ಳು ಈ ಥರ ರೆಡಿ ಆಗೋದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಆ ಸ್ಯಾರಿನೂ ಅಷ್ಟೇ ಅವಳಿಗೆ ತುಂಬ ನೀಟಾಗಿ ಸೂಟ್ ಆಗ್ತಾಯಿತ್ತು. ಬ್ಲೌಸ್ನ ಈ ಥರ ಸ್ಟಿಚ್ ಮಾಡಿಸಿದ್ವಿ. ಆ್ಯಕ್ಚುಲಿ ನಾನು ರೆಗ್ಯುಲರಾಗಿ ಬ್ಲೌಸ್ ಹೊಲಿಸ್ತೀನಲ್ಲ ಬೇಬಿ ಅಕ್ಕ, ಅವ್ರ ಹತ್ರನೇ ಕೊಟ್ಟು ಬಾಡಿ ಮೆಜರ್ಮೆಂಟ್, ಅವಳಿಗಂತೂ ಅಳತೆ ಬ್ಲೌಸು ಸಿಗಲಿಲ್ಲ, ಅಷ್ಟು ಸಣ್ಣ ಇದ್ದಾಳೆ. ಬಾಡಿ ಮೆಜರ್ಮೆಂಟೇ ತೊಗೊಂಡು 3 ಡೇಸಲ್ಲಿ ಹೊಲ್ಕೊಟ್ರು ಪಾಪ. ತುಂಬ ಚೆನ್ನಾಗಿ ಹೊಲ್ಕೊಟ್ಟಿದ್ರು ನನ್ನ ಫ್ರೆಂಡ್ ಇವಳು. ಸೊ ಅವ್ರದ್ದು ಒಂದು ಫ್ಯಾಮಿಲಿ ಫೋಟೋಸ್ ಎಲ್ಲ ತೊಗೊಂಡ್ರು. ಅವಳು ರೆಡಿ ಆಗೋದಕ್ಕೆ ಇಷ್ಟ ಇಲ್ಲ, ಆದ್ರೂ ಮಗಳು function ಅಲ್ವಾ ರೆಡಿ ಆಗು ಅಂತ ಬೈದಿದ್ದಕ್ಕೆ ರೆಡಿ ಆದ್ಲು. ಅವ್ರ ಹಸ್ಬೆಂಡು ಮತ್ತು ಮಗ ದೊಡ್ಡೋನು ಅವನೇನೆ, ಸೊ ದೀಕ್ಷಿತ್ ಅಂತ. ಇಬ್ಬರು ಅವ್ರದ್ದು ಒಂದು ಫ್ಯಾಮಿಲಿ ಫೋಟೋ ತೊಗೊಂಡ್ರು. ಅವ್ರ ಮನೆ ಪಕ್ಕದಲ್ಲೇ ಈ ಥರ ತೋಟ ಇದೆ. ಸೊ ಒಂದು ಒಳ್ಳೆ ಪ್ಲೇಸ್ ಸಿಕ್ತು ಫೋಟೋಗ್ರಾಫರಿಗೆ, ಚೆನ್ನಾಗಿ ಗ್ರೀನರಿ ಅಂತ ತೆಗಿತಾ ಇದ್ರು. ಚೆನ್ನಾಗಿತ್ತು ಫ್ಯಾಮಿಲಿ, ಕ್ಯೂಟ್ ಫ್ಯಾಮಿಲಿ, ಚೆನ್ನಾಗಿ ಅನ್ನಿಸ್ತಾ ಇತ್ತು. ನಾನು ಕೂಡ ಜಾಯ್ನ್ ಆಗಿ ಮೇಡಮ್ ನೀವು ಅಂದರು ಫೋಟೋಗ್ರಾಫರು, ಹಂಗಾಗಿ ನಾನು ಒಂದು ಫೋಟೋನ ತಗೊಂಡೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು, ಖುಷಿ ಆಯಿತು. ಖುಷಿಯನ್ನು ಹೆಸರಿಗೆ ಖುಷಿ ಖುಷಿಯಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ಲು. ನೋಡೋಕೆ ಎಲ್ಲರೂ ಅಂತ ಇದ್ರು ಗೊಂಬೆ ಥರ ಚೆನ್ನಾಗಿ ಕಾಣಿಸ್ತಿದ್ದಾಳೆ ಅಂತ.
ಇವರಿಬ್ರು ನನ್ನ ರೆಗ್ಯುಲರ್ ಆಗಿ ವ್ಲಾಗ್ನ ಫಾಲೋ ಮಾಡ್ತಾರೆ. ಹರಿಣಿ, Harshini, hi ಮಾಡಿ ನೀವಿಬ್ರು.
Harshini. ಹಾಯ್.
ಅವ್ರ ಮನೆ ಮುಂದೆನೇ ಈ ಥರ ಸ್ಟೇಜ್ ಹಾಕಿ ರೆಡಿ ಮಾಡಿದ್ರು. ಈ ಥರ ತಟ್ಟೆಗಳೆಲ್ಲ ಜೋಡಿಸಿ Aarati ಫಂಕ್ಷನಿಗೆ ಇದೇ ಥರ ಅಲ್ವಾ ರೆಡಿ ಮಾಡೋದು, ಹಂಗಾಗಿ ಎಲ್ಲ ರೆಡಿ ಮಾಡಿಟ್ಟಿದ್ರು. ಸೊ ಅವಳಿಗೆ ಕೂರ್ಸೋದಕ್ಕೆ ಅಂತ ಚೇರ್, ಒಂದು ಸಿಂಗಲ್ ಚೇರ್ನ ತರಿಸಿ ಈ ಥರ ಹಿಂದೆ ಸಿಂಪಲಾಗಿ ಡೆಕೋರೇಟ್ ಮಾಡಿದರು ಚೆನ್ನಾಗಿ. ಪಕ್ಕದಲ್ಲಿ ಇದನ್ನೆಲ್ಲ ಕಟ್ಟಿಸಿ ಶಾಮಿಯಾನದವರು ಅವರೇನೆ ಡೆಕೋರೇಟ್ ಮಾಡಿಕೊಟ್ಟಿದ್ರು. ಆಮೇಲೆ ಅವಳು ಬಂದು ಸ್ಟೇಜಿಗೆ ನಮಸ್ಕಾರ ಮಾಡ್ಕೊಂಡು ಕೂತ್ಕೊಂಡು ಆಮೇಲೆ ಒಂದೊಂದೇ ಶಾಸ್ತ್ರಗಳು ಮಾಡೋದಕ್ಕೆ ಶುರು ಮಾಡಿದ್ರು. ಆ್ಯಕ್ಚುಲಿ ನನ್ನ ಫ್ರೆಂಡು ನನ್ನ ಅವಳ ಬಗ್ಗೆ ಹೇಳಲೇಬೇಕು, ನಾನು ಎಲ್ಲೂ ಸಾಮಾನ್ಯ ಹೇಳ್ಕೊಂಡಿಲ್ಲ. ನಮ್ಮಿಬ್ರದ್ದು ಫ್ರೆಂಡ್ಶಿಪ್ ಬಂದು ಫಸ್ಟ್ PU ಇಂದ, ಫಸ್ಟ್ PUನಲ್ಲಿ ಸ್ಟಾರ್ಟ್ ಆಗಿದ್ದು. ನಾವಿಬ್ಬರು ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿ ಸುಮಾರು ಒಂದು 25 ವರ್ಷ ಆಯ್ತೇನೋ. ನಮ್ಮಿಬ್ಬರು ಫ್ರೆಂಡ್ಶಿಪ್ಪು ಅದೇ ಥರ ಕ್ಯಾರಿ ಮಾಡಿದ್ದೀವಿ. ನಾವು ಎಲ್ಲೂ ಒಂದಿನನೂ ಮನಸ್ತಾಪ ಅನ್ನೋದಾಗಲಿ ಕಿತ್ತಾಟ ಅನ್ನೋದಾಗಲಿ ಬಂದಿಲ್ಲ. ಅವಳು ಅಂಗನವಾಡಿ ಟೀಚರ್ ಆಗಿದ್ದಾಳೆ. ಇಬ್ಬರು ಮಕ್ಕಳು, ಒಬ್ಬ ಮಗ ಒಬ್ಬ ಮಗಳು. ಆ್ಯಕ್ಚುಲಿ ಹಳ್ಳಿನಲ್ಲೇ ಇರೋದು, ಅದೇ ಊರಿಗೆ ಅವಳು ಟೀಚರ್ ಆಗಿರೋದು. ಇಷ್ಟು ವರ್ಷದಿಂದ ಹಂಗೆ ಕ್ಯಾರಿ, ಒಂದು ಸಣ್ಣ function ಆಗಲಿ ನಮ್ಮನ್ನ ಕರೀತಾಳೆ, ನಾವು ಅವಳನ್ನ ಕರಿತೀವಿ, ಆ ಥರ ಆಗಿರೋದು. ಸಣ್ಣ ಮಕ್ಕಳಿಂದನೂ ಅಷ್ಟೇ ಇವ್ರನ್ನೆಲ್ಲ ಎತ್ತಾಡ್ಸಿದ್ದೀವಿ ಅಂತಲೇ ಹೇಳ್ಬೋದು. ಆಮೇಲೆ ಇನ್ನೊಂದು ಮಿರಾಕಲ್ ಏನಪ್ಪ ಅಂದರೆ, ಇವಳ್ದು ಮತ್ತು ನನ್ನ ಮಗ ದಿಶಾ ಅಂತ ದೊಡ್ಡವಂದು ಇಬ್ಬರು ಡೇಟಾ ಇದು ಬರ್ತ್ಡೇ ಡೇಟು ಒಂದೇ, ಏಪ್ರಿಲ್ 16. ಅವಳ ಮಗ ದೊಡ್ಡ ಮಗ ಇದ್ದಾನಲ್ಲ ದೀಕ್ಷಿತ್ ಅಂತ, ಅವಳ ಮಗಂದು ಮತ್ತು ನಮ್ಮ ಹರ್ಷ ಚಿಕ್ಕೊಂದಿದ್ದಾನಲ್ಲ, ಇಬ್ರದ್ದು ಮಾರ್ಚ್ 5, ಇಬ್ಬರು ಮಕ್ಳದ್ದು ಸೇಮು, ದೊಡ್ಡವೊಂದು ಚಿಕ್ಕೊಂದು, ಮತ್ತು ಇವಳು ಚಿಕ್ಕೋಳು ಮತ್ತು ನಮ್ಮ ದೊಡ್ಡವನು, ಇಬ್ರದ್ದು same similarity, date of birth ಒಂದೇ ಆಗಿದೆ. ಅದನ್ನಂತೂ ನಮ್ಮ ಮನೇಲಿ ಎಲ್ಲರೂ, ನನ್ನ ಫ್ರೆಂಡ್ಸ್ಗಳು ಎಷ್ಟೊಂದು ಜನ ಹೇಳ್ತಾ ಇರ್ತಾರೆ, ನಿಮ್ಮ ಫ್ರೆಂಡ್ಶಿಪ್ ಒಂಥರ ಡಿಫ್ರೆಂಟು ಬಿಡಿ ಅಂತ. ಅದೇ ಥರ ಇದ್ದೀವಿ. ಸೊ ಯಾರ ಕೆಟ್ಟ ದೃಷ್ಟಿನೂ ಬಿದ್ರೂ ಏನೂ ಆಗಲ್ಲ ಬಿಡಿ, ಅಂದರೆ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ ನಾವು, ಆ ಥರನೇ ಇದ್ದೀವಿ. ಅವ್ರ ಹಸ್ಬೆಂಡು ಅಷ್ಟೇ ತುಂಬಾ ಒಳ್ಳೆಯವರು, ತುಂಬ ಯಾವುದೇ ಅಲ್ಲಿ ಒಂಥರ ಫ್ರೆಂಡ್ಲಿ ನೇಚರು, ಏನೇ ಇದ್ರೂ. ನನ್ನ ಹಸ್ಬೆಂಡಿಗೂ ಅವ್ರು ಒಳ್ಳೆ ಫ್ಯಾಮಿಲಿ ಫ್ರೆಂಡ್ ಥರ ಆಗ್ಬಿಟ್ಟಿದ್ದೀವಿ. ಅವಳಿಗೆ ಅಪ್ಪ ಅಮ್ಮ ಯಾರೂ ಇಲ್ಲ ನನ್ನ ಫ್ರೆಂಡಿಗೆ. ಸೊ ನಾವು ನಮ್ಮ ಮನೆಗೆ, ನಮ್ಮ ಅಮ್ಮನ ಮನೆಗೆ ಜಾಸ್ತಿ ಬರೋದು, ಆಮೇಲೆ ಅಮ್ಮ ನಮ್ಮಮ್ಮನೇ ಅಮ್ಮ ಅಂತ ತಿಳ್ಕೊಂಡಿದ್ದಾಳೆ. ಆ ಥರ ನಮ್ಮ ತಮ್ಮನ್ನೆಲ್ಲ ತಮ್ಮ ಅಂತಲೇ ಟ್ರೀಟ್ ಮಾಡ್ತಾಳೆ. ಸೊ ನಮ್ಮ ಅಕ್ಕನ ಅಕ್ಕ ಥರ, ಆ ಥರ ಫೀಲಲ್ಲಿ ಇದ್ದೀವಿ ನಾವು. ನಿಜವಾಗ್ಲೂ ಒಂದು ಒಳ್ಳೆ ಬಾಂಡಿಂಗ್ ಇದೆ ನಮ್ಮ ಫ್ಯಾಮಿಲಿನಲ್ಲಿ. ಫ್ರೆಂಡ್ಸ್ ಅನ್ನೋದಕ್ಕಿಂತ ಅವಳು ಜಾಸ್ತಿ ನಮ್ಮ ಫ್ಯಾಮಿಲಿ ಅಂತಲೇ ಆಗ್ಬಿಟ್ಟಿದ್ದಾಳೆ. ನನ್ನ ತಮ್ಮನೂ ಅವಳಿಗೆ ಅಕ್ಕ ಅಂತಲೇ ಕರೀತಾನೆ. ಸೊ ಈ ಥರ ಇದೆ ನಮ್ಮ ಫ್ರೆಂಡ್ಶಿಪ್ಪು, ನಮ್ಮ ಇದು ಫ್ಯಾಮಿಲಿ ಫ್ರೆಂಡ್ ಥರನೇ ಆಗ್ಬಿಟ್ಟಿದ್ದೀವಿ. ಸೊ ದೇವರು ಇದೇ ಥರ ಇಟ್ಟಿರಲಿ ಮುಂದೆ ಅಂತಲೂ ಕೇಳ್ಕೊಳ್ತೀನಿ. ಒಬ್ಬೊಬ್ಬರೇ ಬಂದು ಶಾಸ್ತ್ರ ಮಾಡೋದಕ್ಕೆ ಶುರು ಮಾಡಿದ್ರು. ನಾವೆಲ್ಲರೂ ಶಾಮಿಯಾನ ಕೆಳಗಡೆ ಕೂತ್ಕೊಂಡ್ವಿ. ಸಿಕ್ಕಾಬಟ್ಟೆ ಬಿಸಿಲು. ಸೊ ನಮ್ಮ ತಮ್ಮನೂ ಏನೋ ಧನಿಯನಿಗೆ ಹೇಳ್ಕೊಂಡು ರೇಗಿಸ್ತಾ ಇದ್ದ. ಎಲ್ಲರೂ ಕೂತ್ಕೊಂಡಿದ್ವಿ. ಅಮ್ಮ ಎಲ್ಲರೂ ಬಂದಿದ್ದರು, ಫ್ಯಾಮಿಲಿಯವ್ರು, ನಮ್ಮ ಆಂಟಿ, ನಮ್ಮ ತಮ್ಮ, ತಮ್ಮನ ಹೆಂಡತಿ, ಮಕ್ಕಳು, ನಮ್ಮ ಅಕ್ಕ, ಇನ್ನೊಬ್ಬ ತಮ್ಮ ಎಲ್ಲರೂ ಬಂದರು. ಸೊ ನಮ್ಮ ಇನ್ನೂ ಶಾಸ್ತ್ರ ಮಾಡೋಕ್ಕೆ ಒಂದು 5 ಜನ ಇಲ್ಲ 9 ಜನ ಮಾಡಿ ಅಂದರು. ನಮ್ಮ ಸುಧನ್ನು ಕಳಿಸಿದ್ವಿ, ಹೋಗೆ ನೀನು ಮಾಡು ಅಂತ. ಅವಳು ಅತ್ತೆ ಆಗಬೇಕಾಗತ್ತೆ, ಹೋಗು ನೀನು ಮಾಮ ಅತ್ತೆ ಅಲ್ವಾ ಅಂದ್ಕೊಂಡು ಅವಳು ಹೋದ್ಲು. ಆಮೇಲೆ ಇವಳು ನಾಗು ಅಂತ ಅವರ ಅಕ್ಕ ಆಗಬೇಕು, ದೊಡ್ಡಪ್ಪನ ಮಗಳು. ಅವಳಿಗಂತೂ ಚೆನ್ನಾಗಿ ರೇಗಿಸ್ತಾ ಇದ್ವಿ. ಎಲ್ಲರೂ ಶಾಸ್ತ್ರ ಮಾಡೋದು. ಖುಷಿಗೆ ಇವೆಲ್ಲ ಹೊಸ್ದು ನೋಡ್ಕೊಂಡಿದ್ಲು. ಫಸ್ಟ್ ಟೈಮು ಒಂದು ಅಜ್ಜಿ ಮಾಡಿದ್ರಲ್ಲ, ಅವಾಗೆಲ್ಲ ಹೇಳ್ಕೊಡ್ತಾಯಿದ್ರು ಹಿಂಗೆ ನಮಸ್ಕಾರ ಮಾಡ್ಕೊಳ್ಬೇಕು ಎಲ್ಲರೂ ತಟ್ಟೆ ಮುಡಿಸ್ದಾಗ ಅಂತ. ಸೊ ಹಾಗಾಗಿ ಎಲ್ಲ ಮಾಡ್ತಾಯಿದ್ಲು. ಆಮೇಲೆ ಫೋಟೋ ಸೆಷನ್ನು ಬಂದವರಿಗೆಲ್ಲ ನಿಲ್ಲಿಸಿ ನಿಲ್ಲಿಸಿ ನಮ್ಮ ತಮ್ಮವರಿಬ್ಬರೂ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ರು. ಆಮೇಲೆ ನಾವು ಒಂದು ಫೋಟೋ, ಅಮ್ಮ, ಆಂಟಿ, ನಮ್ಮ ಅಕ್ಕ, ನಾವೆಲ್ಲರೂ. ನನ್ನ ಹಸ್ಬೆಂಡ್ ಎಲ್ಲೋ ಹೋಗಿದ್ರು, ಒಂದು 10 ನಿಮಿಷ ಆಗತ್ತೆ ಬರೋದು ಅಂದರು. ಹಂಗಾಗಿ ನಾನು ನಮ್ಮ ಆಂಟಿ ಎಲ್ಲರೂ ಬಾ ನಮ್ಮ ಜೊತೆ ಅಂದ್ಬಿಟ್ಟು ಫೋಟೋ ತೆಗೆಸ್ಕೊಂಡ್ವಿ. ಕ್ಯಾಮ್ರಾಮ್ಯಾನಿಗಂತೂ, ಕ್ಯಾಮ್ರಾಮ್ಯಾನು ಸ್ವಲ್ಪ ಗೊತ್ತಿರೋನೇ, ಹಂಗಾಗಿ ಗೊತ್ತಿರೋರೇ ಪಾಪ, ಅವರೂ ತೆಗಿತಾ ಇದ್ರು. ಬಂದವರಿಗೆಲ್ಲ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು, ಹಳ್ಳಿ ಅಲ್ವಾ, ಸ್ವಲ್ಪ ಅಲ್ಲಿ ಅಷ್ಟೊಂದೇನು ಏನು ನೆರಳು ಆ ಥರ ಇರಲಿಲ್ಲ. ಶಾಮಿಯಾನ ಹಾಕಿದ್ರು, ಆದ್ರೂ ನಾನ್ ವೆಜ್ function ಅಲ್ವಾ, ಜನನೂ ಜೋರೇನೆ. ಸೊ ಇದೇ ಅವ್ರ ಮನೆ, ನನ್ನ ಫ್ರೆಂಡ್ ಮನೆ. ಶಾಮಿಯಾನ ಉದ್ದಕ್ಕೂ ರೋಡಲ್ಲಿ ಹಾಕ್ಬಿಟ್ಟಿದ್ರು, ಜನ ಒಬ್ಬೊಬ್ಬರೇ ಬರ್ತಾ ಇದ್ರು ಅವಾಗವಾಗ. ಸೊ ಆಮೇಲೆ ಅವ್ರದ್ದು ಫ್ಯಾಮಿಲಿ ಫೋಟೋನ ತೆಗಿತಾಯಿದ್ರು. ಅಪ್ಪ ಮಗ ಮತ್ತು ಅಮ್ಮ ಮಗಳು, ಇಬ್ಬರು ಮೂರು ಜನದ್ದು. ಎಷ್ಟು ಬೇಗ ದೊಡ್ಡವರಾದರು ಅಂತ ಅನ್ನಿಸ್ತಾ ಇತ್ತು. ನಾವಂತೂ ಅದೇ ಮಾತಾಡ್ತಾ ಇದ್ವಿ, ಖುಷಿ ಇವಾಗ ಹುಟ್ಟಿದ್ದಾಳೇನೋ ಚಿಕ್ಕೋಳು ಅನ್ನೋ ಥರ ಇದ್ಲು, ಬಟ್ ಈಗ ಇಷ್ಟು ದೊಡ್ಡೋಳಾಗ್ಬಿಟ್ಟಿದ್ದಾಳೆ ಅಂತ ಸೊ ನಮ್ಮಮ್ಮ ಎಲ್ಲರೂ ಅಂದ್ಕೊಳ್ತಾ ಇದ್ವಿ. ಆಮೇಲೆ ಅಷ್ಟರಲ್ಲಿ ನನ್ನ ಹಸ್ಬೆಂಡು ಬಂದರು. ಸೊ ಬನ್ನಿ ನಿಮ್ಮ ಜೊತೆ ಒಂದು ಫೋಟೋ ಇರಲಿ ಅಂದ್ಬಿಟ್ಟು ನಾವು ಹೋಗಿ ನಾನು ನನ್ನ ಮಕ್ಕಳು ಫೋಟೋ ತೊಗೊಂಡ್ವಿ. ಕೀರ್ತನ ಮಾತ್ರ ಎಷ್ಟು ಫೋರ್ಸ್ ಮಾಡಿದ್ರೂ ಬರಲಿಲ್ಲ. ಅವಳಿಗೇನೋ ಸ್ಟೇಜ್ ಮೇಲೆ ನಿಂತ್ಕೊಂಡು ಫೋಟೋ ತೊಗೊಳಕ್ಕೆ ಇಷ್ಟ ಇಲ್ವಂತೆ. ಬಾರೆ ಬಾರೆ ಅಂತ ಕರೀತಾ ಇದ್ರು ಅವ್ರ ಅಕ್ಕನ ಹುಡುಗರು, ಆದರೂ ಬರಲಿಲ್ಲ. ನಾವು ಹೋಗಿ ಒಂದು ಫೋಟೋ ತೊಗೊಂಡು ಬಂದ್ವಿ ಫೋಟೋ ಸೆಕ್ಷನ್ಗೆ. ಈ ಇಬ್ಬರು ಮಕ್ಕಳು ನನ್ನ ಫ್ರೆಂಡ್ ಮನೆ ಎದುರುಗಡೆ ಮನೆಯೇ, ಟ್ವಿನ್ಸ್ ಮಕ್ಕಳು, ಹರ್ಷಿಣಿ ಮತ್ತು ಹರಿಣಿ ಅಂತ. ಸೊ ಇವ್ರನ್ನ ಚಿಕ್ಕೋರಿದ್ದಾಗ್ಲಿಂದ ನಾನು ನನ್ನ ಫ್ರೆಂಡ್ ಮನೆಗೆ ಹೋದಾಗೆಲ್ಲ ನೋಡ್ತಾ ಇದ್ದೆ. ಕ್ಯೂಟಾಗಿದ್ರು ಚಿಕ್ಕೋರಿದ್ದಾಗ್ಲಿಂದನೂ ಅಷ್ಟೇ. ಇವಾಗ ಒಂದು ಸ್ವಲ್ಪ ದೊಡ್ಡವರಾಗಿದ್ದಾರೆ. ಇಬ್ಬರು ಇರೋದು ಬೆಂಗಳೂರಲ್ಲೇ. ಅವರಮ್ಮ ಇವರು ರೂಪಾ ಅಂತ. ಅವರಮ್ಮ ಫೋಟೋ ತಗೊಳ್ಳೋಣ ಬರ್ರಿ ಅಂದರೆ ಶೋಭಾ ಆಂಟಿ ನೀವು ಬನ್ನಿ ನೀವು ಬನ್ನಿ ಅಂತ ಎಷ್ಟು ಫೋರ್ಸಬಲಿಯಾಗಿ ಕರ್ಕೊಂಡು ಹೋಗ್ತಾಯಿದ್ರು. ಎಷ್ಟು ಪ್ರೀತಿ ಮಾಡ್ತಾರೆ ಆ ಮಕ್ಕಳು ಅಂದರೆ. ಇಬ್ಬರು ಬಂದ್ಬಿಟ್ರು ಬೆಳಿಗ್ಗೆನೆ. ಅವ್ರು ನಾವು ಹೋಗಿದ್ದು ಸ್ವಲ್ಪ ಅರ್ಲಿ ಮಾರ್ನಿಂಗ್ ಬೇಗನೆ ಹೋಗಿದ್ವಲ್ಲ, ಶೋಭಾ ಆಂಟಿನೇ ರೆಡಿ ಮಾಡ್ತಾರೆ ಇವತ್ತು, ಅವ್ರ ಹತ್ರನೇ ರೆಡಿ ಮಾಡಿಸ್ಕೊಳ್ತೀವಿ ಅಂತ ಬಂದು ನೀವೇ ತಲೆ ಬಾಚಿ ನೀವೇ ಲಿಪ್ಸ್ಟಿಕ್ ಹಾಕಿ ಅಂತೆಲ್ಲ ಹಾಕಿಸ್ಕೊಳ್ತಾ ಇದ್ರು. ತುಂಬ ನನಗಂತೂ ಸಖತ್ ಖುಷಿ ಆಗತ್ತೆ ಈ ಮಕ್ಕಳು ನೋಡಿದ್ರೆ. ಇಬ್ಬರು ಕ್ಯೂಟಾಗಿದ್ದಾರೆ, ಇಬ್ಬರು ಒಂದೇ ಥರ. ಅವ್ರಿಬ್ರು ಕಂಡುಹಿಡಿಯೋದೇ ಕಷ್ಟ ಆಗತ್ತೆ ನಮಗಂತೂ. ಇವರು ಬಂದು ನನ್ನ ಫ್ರೆಂಡು ಮಮತಾ ಅಂತ. ಸೊ ಇದೇ ಊರೇನೆ ಇವಳ್ದು. ಸೊ ಹಾಗಾಗಿ ಅವಳು ಬಂದಿದ್ಲು, ಇನ್ವೈಟ್ ಮಾಡಿದ್ರಂತೆ, ಅದೇ ಊರಲ್ವಾ. ಇವಳು ಡಿಗ್ರಿ ಫ್ರೆಂಡು. ಸೊ ಅವ್ಳ ಮಗಳು ಇವಳು. ನಾನು ಅವ್ಳ ಮಗಳದ್ದೊಂದು ವಿಡಿಯೋ ತಗೊಳ್ತಾ ಇದ್ದೆ. ಕ್ಯೂಟಾಗಿ ಹಾಗೆ ಸ್ಮೈಲ್ ಮಾಡ್ತಾಯಿದ್ಲು. ಎಷ್ಟು ಚೆನ್ನಾಗಿ ಸ್ಟೇಟಸಲ್ಲೆಲ್ಲ ನೋಡ್ತಾ ಇರ್ತೀನಿ, ಅವರಮ್ಮ ಹಾಕ್ತಾ ಇರ್ತಾಳೆ. ಡ್ಯಾನ್ಸ್ ಮಾಡೋದು, ಆಮೇಲೆ ಶ್ಲೋಕ ಹೇಳೋದು ಎಲ್ಲ ಚೆನ್ನಾಗಿ ಮಾಡ್ತಾ ಇರ್ತಾಳೆ. ಅಲ್ಲಿ ಬಾಯೇ ಬಿಡ್ತಾ ಇಲ್ಲ. ನಿನ್ನ ಹೆಸ್ರು ಹೇಳೆ ಅಂದ್ರೂ ಹಾಗೇ ಸುಮ್ಮನೆ ನೋಡ್ತಾ ಇದ್ಲು. ಅಂದರೆ ಫಸ್ಟ್ ಟೈಮ್ ನನ್ನ ನೋಡಿರೋದು, ಮೀಟ್ ಆಗಿರೋದಲ್ವ. ಇಲ್ಲ ಅಂದರೆ ಒಂದು 2 ಟೈಮ್ಸ್ ಮೀಟ್ ಆದರೆ ಚೆನ್ನಾಗಿ ಮಾತಾಡ್ತಾಳೆ ಅಂತ ಹೇಳ್ತಾ ಇದ್ಲು. ಕ್ಯೂಟಾಗಿದ್ದಾಳೆ, ಅವಳನ್ನ ಮಾತಾಡಿಸ್ತಾ ಇದ್ದೆ. ಶಕೆಗೆ ಆಗ್ಲೇ ಸೀರೆ ತುಂಬ ಬಿಸಿಲು ಇರಿಟೇಟ್ ಆಗ್ತಾ ಇದೆ ಅಂತ ಸೀರೆ ಚೇಂಜ್ ಮಾಡಿ ಇದೊಂದು ಡ್ರೆಸ್ ಹಾಕ್ಕೊಂಡು ಬಂದ್ಲು. 3 ಪೀಸ್ ಡ್ರೆಸ್ಸು ಇದು. ಅವತ್ತು ಹಾಸನಿಗೆ ಹೋದಾಗ್ಲೇ ತೊಗೊಂಡಿದ್ವಿ. ಆದರೆ ಫುಲ್ಲು ಲೂಸು, ಫುಲ್ ಸಣ್ಣ ಇದ್ದಾಳಲ್ಲ ಕಡ್ಡಿ ಪೈಲ್ವಾನು, ಹಂಗಾಗಿ ಒಂದು ಸ್ವಲ್ಪ ಟಕ್ಕೆಲ್ಲ ಹಿಡ್ಕೊಂಡು ಹೋಗಿ ಕೊಟ್ಟಿದ್ದೆ. ಚೆನ್ನಾಗಿ ಕಾಣಿಸ್ತಾ ಇದ್ಲು. ಕಲರ್ ಇದ್ದಾಳಲ್ಲ, ಪಿಂಕ್ ಕಲರ್ ಈ ಡ್ರೆಸ್ಸಲ್ಲಂತೂ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಸೊ ಆಮೇಲೆ ಊಟಕ್ಕೆ ಹೋದ್ವಿ, ಇದೇ function ಇದನ್ನೆಲ್ಲ ಮುಗಿಸ್ಕೊಂಡು. ಸೊ ಆ ಕ್ಯೂಟೀಸ್ ಇಬ್ಬರೂ ನನ್ನ ಎದುರುಗಡೆನೇ ಊಟಕ್ಕೆ ಕೂತಿದ್ರು. ಅವ್ರದ್ದೊಂದು ವಿಡಿಯೋ ತಗೊಳ್ಳೋಣ ಅಂದರೆ ಜನ ಫುಲ್ಲು ಓಡಾಡ್ತಾಯಿದ್ರು. ನಾನ್ ವೆಜ್ function, ಒಂದು 2 ಕ್ವಿಂಟಾಲ್ ಮಟನ್ನು ಮತ್ತು 50 kg chicken ಏನೋ ಮಾಡಿಸಿದ್ರು. ಮಟನ್ದು ಕಾಳುಗೊಜ್ಜು, ಮುದ್ದೆ, ಅನ್ನ ಸಾರು ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಎಲ್ಲ ಭಟ್ರು ತುಂಬ ಚೆನ್ನಾಗಿ ಮಾಡಿದರು. ಆದರೆ ಸಿಕ್ಕಾಪಟ್ಟೆ ನಾನ್ ವೆಜ್ ಅಂತೂ ಫ್ಯಾಟ್ ಅಲ್ವಾ, ಸೊ ನಾಟಿ ಮರಿ ಅಂತ ತರಿಸಿ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು. ನಾವೆಲ್ಲರೂ ಮಕ್ಳುಗಳು, ಕೀರ್ತನ, ಹುಡುಗರು ಎಲ್ಲ ಒಂದೇ ಲೈನಲ್ಲಿ ಕೂತ್ಕೊಂಡ್ಬಿಟ್ಟಿದ್ವಿ. ಸೊ ಹಾಗೇನೆ ಒಂದು ಪಿಕ್ನ ತಗೊಳ್ತಾ ಇದ್ವಿ. ಊಟ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು ಭಟ್ರು. ಅಡುಗೆನೂ ಅಷ್ಟೇ ತುಂಬ ಇಷ್ಟ ಆಯಿತು. ಅವ್ರಿಗೆ ಗೊತ್ತಿರೋರೇ, ಅವರ ಫ್ರೆಂಡೇ ಅಂತೆ ಭಟ್ರು, ಹಂಗಾಗಿ ಚೆನ್ನಾಗಿ ಮಾಡಿದರು. ಚೆನ್ನಾಗಿತ್ತು ಊಟ ಎಲ್ಲ, function ಎಲ್ಲ ಚೆನ್ನಾಗಾಯಿತು. ಅವರು ಇಬ್ಬರು ಫೈನಲಿ ಊಟಕ್ಕೆ ಕೂತ್ಕೊಳ್ಳಿ ಅಂತ ಬೈದು ಊಟಕ್ಕೆ ಕೂರಿಸಿದ್ವಿ, ಊಟ ಮಾಡ್ತಾಯಿದ್ರು. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಲಾಗಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.